ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದು ಸಂಡೇ ವ್ಲಾಗ್ ಆಗಿದೆ ಫ್ರೆಂಡ್ಸ್. ಇವತ್ತು ನಮ್ಮ ಮನೆಯವ್ರ ಕಡೆಯವ್ರದ್ದು ಫಂಕ್ಷನ್ ಇದೆ, ಪಾಪುದು ನಾಮಕರಣ ಇದೆ. ಹಾಗಾಗಿ ನಾವು ಹೊರಟಿದ್ದೀವಿ, ಫಂಕ್ಷನಿಗೆ ಹೊರಟಿದ್ದೀವಿ. ಇವತ್ತಿನ ರೊಟೀನ್ ಯಾವ ಥರ ಇರುತ್ತೆ ಅಂತೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನನ್ನ ಮಗನ ಕೂಡ ಹಾಯ್ ಮಾಡ್ತಾ ಇದ್ದಾನೆ. Hi hi
hi.
Friends, video ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ಹೊಸ್ದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಾನಿವತ್ತು ಇಲ್ಲಿ ನಾನು 2 ಫಂಕ್ಷನ್ ಅಟೆಂಡ್ ಮಾಡಬೇಕು ಫ್ರೆಂಡ್ಸ್. ಇದು ನಾಮಕರಣದ್ದೊಂದಾದರೆ ನೆಕ್ಸ್ಟು ಜಾತ್ರೆದು ಇದೆ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕು. ಆ ಫಂಕ್ಷನ್ನು ನಾನು ಇದು ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇನ್ನೇ ಫಸ್ಟು ನಾಮಕರಣ ಇತ್ತಲ್ಲ, ಅಲ್ಲಿಗೆ ಬಂದ್ವಿ. ಅಲ್ಲೆಲ್ಲ ಇನ್ನೂ ಯಾರೂ ಬಂದಿರಿಲ್ಲ, ಇನ್ನೂ ಸ್ಟಾರ್ಟ್ ಆಗಿರಿಲ್ಲ ಫಂಕ್ಷನ್ನು. ಅದಕ್ಕೂ ಮುಂಚೆ ಇದು ನಾವು ಹೆಸ್ರಿಡೋಕ್ಕೆ ಒಂದು ಟೈಮಿಂಗ್ಸ್ ಅಂತ ಇರುತ್ತಲ್ಲ, ಭಟ್ರೆಲ್ಲ ಬಂದ್ಬಿಟ್ಟು ಪಾಪುಗೆ ನಾಮಕರಣ ಎಲ್ಲ ಮಾಡಿಬಿಟ್ಟು ಹೆಸ್ರಿಟ್ಬಿಟ್ಟು ಕೆಲವೊಂದು ಶಾಸ್ತ್ರನ ಮುಗಿಸ್ಬಿಟ್ಟು ಅವ್ರು ಹೋಗಿದ್ದಾರೆ. ಇನ್ನು ಕೆಲವೊಂದು ಶಾಸ್ತ್ರಗಳನ್ನು ಮನೆ ಒಳಗೆ ಪಾಪುನ ತೊಟ್ಲಿಗೆ ಹಾಕ್ಬಿಟ್ಟು ಪೂಜೆ ಮಾಡೋದು ಅದೆಲ್ಲ ಕೆಲವೊಂದು ಇರುತ್ತೆ, ಅದನ್ನು ಇಲ್ಲಿ ಮಾಡ್ತಾ ಇರೋದು. ಆ ಕಡೆ ತೊಟ್ಲು ಎಲ್ಲ ರೆಡಿ ಮಾಡ್ತಾಯಿದ್ರು. ಇಲ್ಲಿ ನಾವು ಹೊರಗಡೆ ಬಂದು ಗೆಸ್ಟ್ ಎಲ್ಲ ಬರ್ತಾರೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಚೇರ್ನೆಲ್ಲ ಒಂದು ಸ್ವಲ್ಪ ಚೇರ್ನೆಲ್ಲ ಹಾಕ್ಬಿಟ್ಟು ನಾವು ಇದು ಮಾಡ್ತಾಯಿದ್ವಿ, ರೆಡಿ ಮಾಡ್ತಾಯಿದ್ವಿ. ಹಬ್ಬದ ಹಳ್ಳಿ ಕಡೆಯಲ್ಲಿ ಹಬ್ಬನೇ ಆಗಲಿ ಫಂಕ್ಷನ್ನೇ ಆಗಲಿ ಏನೇ ಒಂದು ಇದ್ರೂ ತುಂಬ ಸಡಗರದಿಂದ ಮಾಡ್ತಾರೆ. ಈ ಕಡೆ ಅಡುಗೆನೂ ರೆಡಿ ಮಾಡ್ತಾಯಿದ್ರು. ನಾನು ಕೂಡ ಪಾಪು ಸ್ವಲ್ಪ ಎತ್ಕೊಂಡು, ಇವ್ರದ್ದೇ ನಾಮಕರಣ, ಇವರನ್ನು ಎತ್ಕೊಂಡು ಸ್ವಲ್ಪ ಫೋಸ್ ಕೊಟ್ಟು, ದುವಿತವರು ತುಂಬ ಖುಷಿಯಲ್ಲಿದ್ದರು. ಖುಷಿಯಿಂದ ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿ ಸಾಂಗ್ ಹಾಕ್ರಿ ಅಂತ ಹೇಳ್ತಾಯಿದ್ರು. ಪಾಪುಗೆ ಕೆಲವೊಂದು ಶಾಸ್ತ್ರಗಳು ಇರ್ತಾವಲ್ಲ, ಅದನ್ನು ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ರು. ಪಾಪು ಅಂತೂ ತುಂಬಾ ರಗಳೆ ಮಾಡ್ತಾಯಿದ್ದ. ಅವನಿಗೆ ಆ್ಯಕ್ಚುಲಿ ಹುಷಾರಿರ್ಲಿಲ್ವಂತೆ, ಹಾಗಾಗಿ ತುಂಬ ರಗಳೆ ಮಾಡ್ತಾಯಿದ್ದ. ನಾವು ಒಂದು ಸ್ವಲ್ಪ ಫೋಟೋಗೆ ಫೋಸ್ ಕೊಡೋಣ ಅಂತ ಹೇಳಿ ನಾನು, ನಮ್ಮ ಮನೆಯವರ ಅಕ್ಕ ಅವರು ಅಷ್ಟೇ ಫೋಟೋ ತೆಗೆಸ್ಕೊಂಡು, ಫೋಟೋ ತೆಗೀರಿ ಅಂತ ಹೇಳಿದರೆ ನಮ್ಮ ಮನೆಯವರು ವೀಡಿಯೋನೇ ಮಾಡಿದರು. ಇವರು ನಮ್ಮ ಮನೆಯವರ ಅಕ್ಕ ಅವರು ಎಲ್ಲ ಒಂದು ಸ್ವಲ್ಪ ಫೋಟೋ ಎಲ್ಲ ತೆಗೆಸ್ಕೊಂಡು, ಫೋಟೋ ತೆಗೀರಿ ಅಂದರೆ ನಮ್ಮ ಮನೆಯವ್ರು ವೀಡಿಯೋನೇ ಮಾಡ್ತಾಯಿದ್ರು. ಈ ಕಡೆ ತೊಟ್ಲು ಶಾಸ್ತ್ರ ಎಲ್ಲ ಕಂಪ್ಲೀಟ್ ಆಗ್ಲಿಕ್ಕೆ ಬಂತು. ಇನ್ನೇನು ಹೊರಗೆ ಫಂಕ್ಷನ್ನು ಸ್ಟಾರ್ಟ್ ಆಗಬೇಕಲ್ಲ, ಹಾಗಾಗಿ ಇಲ್ಲೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಇಲ್ಲಿ ಸ್ಟೇಜ್ ಮೇಲೆ ಪಾಪನ ಕರ್ಕೊಂಡು ಬಂದರು. ಇಲ್ಲೂ ಈಗ ಎಲ್ಲ ಒಂದು ಸ್ವಲ್ಪ ಇವಾಗೆಲ್ಲ ಗೆಸ್ಟ್ ಎಲ್ಲ ಬಂದಿದ್ದರು. ನಾವು ಕೂಡ ಗಿಫ್ಟ್ ಎಲ್ಲ ಕೊಟ್ಬಿಟ್ಟು ಫೋಟೋ ಎಲ್ಲ ತೆಗೆಸ್ಕೊಂಡು, ನೆಕ್ಸ್ಟ್ ಇಲ್ಲಿ ಪಾಪುಗೆ 1 ಇಯರ್ ಬರ್ತಡೇ ಜೊತೆನೇ ಇಲ್ಲಿ ನಾಮಕರಣನೂ ಮಾಡ್ತಾ ಇದ್ದಾರೆ. ಬರ್ತಡೇಗೆಲ್ಲ ಕೇಕೆಲ್ಲ ತೊಗೊಂಡು ಬಂದಿದ್ದರು. ಕೇಕು ಸಹ ಕಟ್ ಮಾಡಲಿಕ್ಕೆ ಎಲ್ಲ ರೆಡಿಯಾಗಿದ್ದರು.
Happy birthday to you.
ಇಲ್ಲಿ ಪಾಪುಗೆಲ್ಲ ಕೇಕ್ ಕಟ್ ಮಾಡಿಸಿದ್ರು. ನೆಕ್ಸ್ಟ್ ನಾವು ಊಟ ಮಾಡೋಣ ಅಂತೇಳಿ ಊಟದ ಅಲ್ಲಿಗೆ ಬಂದ್ವಿ. ಊಟನೂ ಎಲ್ಲ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಈ ಫಂಕ್ಷನ್ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಜಾತ್ರೆಗೆ ಹೋಗಬೇಕಿತ್ತು. ಹಾಗಾಗಿ ನಾವು ಬೇಗನೆ ಊಟ ಮುಗಿಸಿ ಹೋಗೋಣ ಅಂತ ಹೇಳಿ ಊಟ ಎಲ್ಲ ಆಯಿತು. ಮನೆಗೂ ಬಂದ್ವಿ, ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಈಗ ಜಾತ್ರೆಗೆ ಹೋಗಬೇಕಿತ್ತಲ್ಲ, ಹಾಗಾಗಿ ಬೈಕಲ್ಲೇ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಮ್ಮ ಪಕ್ಕದ ಹಳ್ಳಿನೇ ಬೇವನಹಳ್ಳಿ ಅಂತ ಹೇಳಿ, ಅಲ್ಲೂ ಅಷ್ಟೇ ಕೋಡಮ್ಮ ವೀರಭದ್ರೇಶ್ವರ ಸ್ವಾಮಿದು ಜಾತ್ರೆ ಆಗ್ತಾಯಿದೆ. ಹಾಗಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋಣ ಅಂತೇಳಿ ನಾವು ಕೂಡ ಬಂದಿದ್ವಿ. ಇಲ್ಲೂ ಅಷ್ಟೇ ಟ್ಯಾಕ್ಟರ್ಗೆಲ್ಲ ಅಲಂಕಾರ ಮಾಡ್ತಾಯಿದ್ರು, ಡೆಕೋರೇಷನ್ನು. ಅಂದರೆ ಪಾನ್ಕದ ಗಾಡಿ ಅಂತೇಳಿ ಹಳ್ಳಿ ಕಡೆಯಲ್ಲಿ ಹೂಡ್ತಾರೆ ಫ್ರೆಂಡ್ಸ್. ನಿಮಗೆಲ್ಲ ಕೆಲವೊಬ್ಬರು ಹಳ್ಳಿ ಇರೋರಿಗೆ ಗೊತ್ತಿರುತ್ತೆ. ಸಿಟಿ ಕಡೆಯಲ್ಲೂ ಹಮ್ಮನ ಹಬ್ಬ ಅಂತೇಳಿ ಮಾಡ್ತಾರೆ, ಅದರಲ್ಲೂ ಸಹ ಈ ಥರ ಗಾಡಿಗಳು ಎತ್ತಿನ ಗಾಡಿ ಮಾಡ್ತಾರೆ. ಇಲ್ಲಿ ಅವ್ರ ಮನೇಲಿ ಯಾವ ವೆಹಿಕಲ್ಸ್ ಇರುತ್ತೆ, ಇಲ್ಲಿ ಈ ಹಳ್ಳಿಲಿ ಅವ್ರ ಮನೇಲಿ ಯಾವ ವೆಹಿಕಲ್ಸ್ ಇರುತ್ತೆ ಆ ವೆಹಿಕಲ್ಸಿಗೆ ಈ ಥರ ಡೆಕೋರೇಟ್ ಮಾಡಿಬಿಟ್ಟು ದೇವಸ್ಥಾನನ ಮೂರು ಸುತ್ತು ಬರಬೇಕು. ಅದೇ ಇಲ್ಲಿನ ವಾಡಿಕೆ, ಮೊದಲಿಂದ ಹಿರಿಯರು ನಡೆಸ್ಕೊಂಡು ಬಂದಿದ್ದಾರೆ. ಇಲ್ಲಿ ಒಳಗೆ ಬಂದೆ ಆಂಟಿ ಒಬ್ಬಿಟ್ಟು ಮಾಡ್ತಾಯಿದ್ರು. ದೇವರಿಗೆಲ್ಲ ಎಡೆ ಕೊಡಬೇಕಲ್ವ, ಹಾಗಾಗಿ ಎಲ್ಲ ಒಬ್ಬಿಟ್ಟೆಲ್ಲ ರೆಡಿ ಮಾಡ್ತಾಯಿದ್ರು. ಇಲ್ಲಿ ಅಂಕಲ್ ಪೂಜೆ ಮಾಡ್ತಾಯಿದ್ರು. ಅವರು ನಮ್ಮ ಮನೆಯವರ ಮಾವ, ಇವರು ಒಬ್ಬಿಟ್ಟು ಮಾಡ್ತಾಯಿದ್ರಲ್ಲ ಅವರು ಅತ್ತೆ. ಆಮೇಲೆ ನೆಕ್ಸ್ಟ್ ನಾನು ಹೊರಗಡೆ ಬಂದೆ. ಹಬ್ಬ ಅಂದರೆ ರಂಗೋಲಿ ಮೇನ್ ಇರಲೇಬೇಕಲ್ವ, ರಂಗೋಲಿ ಎಲ್ಲ ಹಾಕ್ಬಿಟ್ಟು ಅದಕ್ಕೆ ಬಣ್ಣ ತುಂಬಿದ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಥರ ಹಳ್ಳಿ ಕಡೆಯಲ್ಲಿ ಹಬ್ಬ ನೋಡಬೇಕು ಅಂದರೆ ಒಂಥರ ಖುಷಿ ಅನಿಸುತ್ತೆ. ಅಡುಗೆ ಒಬ್ಬಿಟ್ಟೆಲ್ಲ ಆಗಿತ್ತು, ದೇವರಿಗೆ ಎಡೆನೂ ಕೊಡಬೇಕಿತ್ತು. ಹಾಗಾಗಿ ಎಲ್ಲ ಎಡೆ ಎಲ್ಲ ತಗೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ ಫ್ರೆಂಡ್ಸ್. ಇಲ್ಲಿ ದೇವಸ್ಥಾನನ ಹೊಸದಾಗಿ ಕಟ್ತಾ ಇದ್ದಾರೆ ಫ್ರೆಂಡ್ಸ್. ಹಾಗಾಗಿ ದೇವರನ್ನ ಈ ಕಡೆ ಸಪ್ರೇಟ್ ಒಂದು ಮನೆಯಲ್ಲಿ ಇಟ್ಟಿದ್ದಾರೆ. ಇದಕ್ಕೂ ಮಾರಮ್ಮ ಹೊಂಗೆಮ್ಮ ಅಂತ ಹೇಳಿ ದೇವ್ರ ನೇಮು. ಇಲ್ಲಿ ಮೂಲ ಸ್ಥಾನದಲ್ಲಿರೋದು ಫ್ರೆಂಡ್ಸ್. ಈಗ ಹೊಸ್ದಾಗಿ ದೇವಸ್ಥಾನ ಕಟ್ತಾ ಇದ್ದಾರಲ್ಲ, ದೇವಸ್ಥಾನ ಎಲ್ಲ ಕಟ್ಟಾದಮೇಲೆ ಈ ದೇವರನ್ನ ಅಲ್ಲಿ ಹೊಸದಾಗಿ ಪ್ರತಿಷ್ಠಾಪನೆ ಮಾಡ್ತಾರೆ. ಎಡೆ ಎಲ್ಲ ಕೊಟ್ಟಾಯಿತು. ಆಮೇಲೆ ಎಡೆ ಎಲ್ಲ ತೊಗೊಂಡು ಮನೆ ಕಡೆ ಹೊರಟ್ವಿ. ಎಲ್ಲರೂ ಅಷ್ಟೇ ಒಂಥರ ಏನೋ ಖುಷಿ ಇತ್ತು, ಎಲ್ಲ ಮಾತಾಡ್ಕೊಂಡು ಬಂದ್ವಿ. ಅದಾದಮೇಲೆ ಇಲ್ಲಿ ಟ್ಯಾಕ್ಟರು ಅಷ್ಟೇ ಫುಲ್ ಎಲ್ಲ ಡೆಕೋರೇಟ್ ಮಾಡಿ ಅವರು ಟ್ಯಾಕ್ಟರ್ ತೊಗೊಂಡು ದೇವಸ್ಥಾನದ ಹತ್ರ ಹೋದರು. ಆಮೇಲೆ ನೆಕ್ಸ್ಟ್ ಇಲ್ಲಿ ಮಡ್ಲಕ್ಕಿಗೆ ಅಂತೇಳಿ ದೇವ್ರುಗಳು ಅಷ್ಟೇ ಬರ್ತಾಯಿದ್ವು. ಇನ್ನೇನು ದೇವ್ರು ಬರಬೇಕಂದ್ರೆ ಹಳ್ಳಿ ಸೈಡೆಲ್ಲ ಈ ಥರ ರೋಡಿಗೆಲ್ಲ ನೀರು ಹಾಕ್ಬಿಟ್ಟು ರಂಗೋಲಿ ಎಲ್ಲ ಬಿಡೋದು ಏನೋ ಒಂಥರ ಖುಷಿ ಅಲ್ವಾ ಫ್ರೆಂಡ್ಸ್. ಈ ಥರ ದೇವ್ರು ಬರ್ತಾ ಇದೆ ಅಂದರೆ ರೋಡಿಗೆಲ್ಲ ನೀರು ಹಾಕ್ಬಿಟ್ಟು ದೊಡ್ಡದಾಗಿ ರಂಗೋಲಿ ಬಿಟ್ಬಿಟ್ಟು ಏನೋ ಒಂಥರ ದೇವರಿಗೇನೋ ಒಂಥರ ಸ್ವಾಗತ ಮಾಡ್ದಂಗೆ ಏನೋ ಒಂಥರ ಖುಷಿ ಅನಿಸುತ್ತೆ. ನಾನು ಚಿಕ್ಕದಾಗಿ ರಂಗೋಲಿ ಬಿಟ್ಟಿದ್ದೆ ಅಂತೇಳಿ ಆಂಟಿ ಮತ್ತೆ ಇಸ್ಕೊಂಡು ದೊಡ್ಡದಾಗೊಂದು ಅವರು ಒಂದು ರಂಗೋಲಿ ಹಾಕ್ತಾಯಿದ್ರು. ಅದನ್ನೇ ಎಲ್ಲ ನಾವು ನೋಡಿಕೊಂಡು ನಿಂತ್ಕೊಂಡು ಅಷ್ಟೊತ್ತಿಗೆ ಇವರು ಕೂಡ ಬಂದರು. ಅಲ್ಲಿಂದ ನಾಮಕರಣ ಎಲ್ಲ ಮುಗಿಸ್ಕೊಂಡು ಅವರು ಸಹ ಜಾತ್ರೆಗೆ ಪಾಪುನ ಕರ್ಕೊಂಡು ಬಂದಿದ್ದರು. ನಾಮಕರಣ ಆಯ್ತಲ್ಲ, ಅದೇ ಪಾಪು ಇದು. ನಾಮಕರಣ ಬರ್ತಡೇ ಎರಡೂ ಆಯಿತು. ಅದಾದಮೇಲೆ ಮಾತಾಡ್ಕೊಂಡು ಎಲ್ಲ ನಿಂತ್ಕೊಂಡ್ವು. ಅಷ್ಟೊತ್ತಿಗೆ ಇನ್ನೇನು ಈ ಕಡೆ ಸೈಡಲ್ಲಿ ದೇವರು ಕೂಡ ಬರ್ತಾಯಿತ್ತು ರೋಡಲ್ಲಿ. ವೀರಭದ್ರ ಸ್ವಾಮಿ ಅಂತ ಹೇಳಿ ಫ್ರೆಂಡ್ಸ್, ಹೆಸರು ಕೇಳಿದರೆ ಗೊತ್ತಾಗುತ್ತೆ ಎಷ್ಟು ಸ್ಟ್ರಾಂಗ್ ಅಂತ ಹೇಳಿ ಗೊತ್ತಾಗುತ್ತೆ. ದೇವರು ಕೂಡ ಬರ್ತಾ ಇತ್ತು.
ವೀರಭದ್ರ ಸ್ವಾಮಿ, ಆಮೇಲೆ ಕೋಡಮ್ಮ ಅಂತೇಳಿ ದೇವರು ಇದೇ. ಈ ದೇವರಿಂದನೇ ಇಲ್ಲಿ ಜಾತ್ರೆ ಮಹೋತ್ಸವ ನಡೀತಾ ಇರೋದು. ದೇವರೆಲ್ಲ ಬಂದಾದಮೇಲೆ ಕರ್ಪೂರ ಎಲ್ಲ ಹಚ್ಚಿ ಕಾಯೆಲ್ಲ ನಿವಾಳಿಸಿ ಹೊಡೆದ್ರು. ಅದಾದಮೇಲೆ ದೇವ್ರ ಹಿಂದೆನೇ ಎಲ್ಲ ವೆಹಿಕಲ್ಸ್ಗಳು ಅಷ್ಟೇ, ಎಲ್ಲ ವೆಹಿಕಲ್ಸಿಗೂ ನೋಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಅದನ್ನು ಅಷ್ಟೇ, ಎಲ್ಲ ವೆಹಿಕಲ್ಸ್ಗಳು ಅಷ್ಟೇ ಆ ದೇವರ ಹಿಂದೆನೇ ಹೋಗ್ತಾ ಇದ್ವು. ನಮ್ಮ ಗಾಡಿನೂ ಅಷ್ಟೇ ಲೇಟಾಗಿ ಹೋಗಿತ್ತು ಅಂತೇಳಿ ಅದು ಫುಲ್ಲು ಹಿಂದೆ ಇತ್ತು. ಇನ್ನೆಲ್ಲ ಗಾಡಿಗಳೆಲ್ಲ ಮುಂದೆ ಹೋಗ್ತಾ ಇದ್ವು. ನಮ್ಮ ಗಾಡಿ ಬರಲಿ ಅಂತೇಳಿ ನಾವು ವೆಯ್ಟ್ ಮಾಡ್ತಾಯಿದ್ವು. ಆ ಟ್ಯಾಕ್ಟರ್ ಕುತ್ಕೊಂಡು ಹೋಗೋಣ ಅಂತೇಳಿ. ಏನೋ ಒಂಥರ ಖುಷಿ ಅಲ್ವಾ, ಈ ಥರ ಹಳ್ಳಿ ಕಡೆ ಹಬ್ಬಕ್ಕೆ ಬಂದಾಗ ಈ ಥರ ಟ್ಯಾಕ್ಟ್ರಲ್ಲಿ ಎತ್ತಿನ ಗಾಡೀಲಿ ಹೋಗೋದು ತುಂಬ ಖುಷಿ ಅನಿಸುತ್ತಲ್ವ ಫ್ರೆಂಡ್ಸ್. ಬಿಸಿಲಂತೂ ತುಂಬ ಇತ್ತು, ಆದ್ರೂ ನಾವು ಹೋಗಬೇಕು ಅಂತೇಳಿ ಟ್ಯಾಕ್ಟ್ರಲ್ಲಿ ಹೋಗಬೇಕು ಅಂತೇಳಿ ಎಲ್ಲ ರೆಡಿಯಾಗಿದ್ವಿ ಹೋಗೋಣ ಅಂತೇಳಿ. ದುವಿತಂತೂ ಬಿಸಿಲಿಗೆ ಫುಲ್ಲು ಬಾಡು ಹೋಗಿದ್ದ ಫ್ರೆಂಡ್ಸ್, ಅಷ್ಟು ಸಖತ್ ಬಿಸಿಲಿತ್ತು. ಆದ್ರೂ ಸಹ ಟ್ಯಾಕ್ಟ್ರ್ ಮೇಲೆ ಕುತ್ಕೊಂಡ್ವು ನಾವು ದೇವಸ್ಥಾನಕ್ಕೆ ಹೋದ್ವಿ. ಎಲ್ಲರೂ ಕೂಡ ನಾನು ವಿಡಿಯೋ ಮಾಡೋದು ನೋಡ್ಬಿಟ್ಟು ಆಯ್ ಅಂತ ಹೇಳ್ತಾಯಿದ್ರು. ಎಲ್ಲ ಒಟ್ಟಿಗೆ ಕೂತ್ಕೊಂಡು ಟ್ಯಾಕ್ಟ್ರ್ ಮೇಲೆ ನಾವು ಕೂಡ ಹೊರಟ್ವಿ. ಇನ್ನೇನು ದೇವಸ್ಥಾನದ ಹತ್ರ ಬಂದ್ವಿ ಫ್ರೆಂಡ್ಸ್. ಫುಲ್ ಕ್ರೌಡ್ ಇತ್ತು ಫ್ರೆಂಡ್ಸ್, ಸಖತ್ ತುಂಬ ಜನ ಇದ್ದರು. ಬಿಸಿಲು ಆದ್ರೂ ಅಷ್ಟು ಫುಲ್ ಕ್ರೌಡ್ ಇತ್ತು. ನಾವು ಕೂಡ ಮೂರು ಸುತ್ತು ದೇವಸ್ಥಾನ ಸುತ್ತ ಟ್ಯಾಕ್ಟ್ರ್ ಬಂತು. ಇಲ್ಲಿ ಎಳ್ನೀರು ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಅದನ್ನು ನೋಡ್ಕೊಂಡಿರಿ, ನಾನು ನೆಕ್ಸ್ಟ್ ಅದ್ರದ್ದು ಹೇಳ್ತೀನಿ ನಾನು ನಿಮಗೆ. ಆಮೇಲೆ ಇನ್ನೇನು ಪಾನ್ಕದ ಗಾಡಿ ಅಂದಮೇಲೆ ಪಾನಕ ಇರಲೇಬೇಕಲ್ವ, ನಾವು ಪಾನಕ ಎಲ್ಲ ಕುಡಿದ್ಬಿಟ್ಟು ನೆಕ್ಸ್ಟ್ ದೇವಸ್ಥಾನ ಕಡೆ ಮತ್ತೆ ನಾವು ರಿಟರ್ನ್ ಬಂದ್ವಿ. ಇಲ್ಲಿ ದೇವರು ಫಸ್ಟು ಸಿಡಿ ಆಡ್ತವೆ ಫ್ರೆಂಡ್ಸು. ಫಸ್ಟು ದೇವ್ರುಗಳೆಲ್ಲ ಫಸ್ಟು ಸಿಡಿ ಆಡಿದಾದ್ಮೇಲೆ ಆಮೇಲೆ ಮಕ್ಳುಗಳು ಆಮೇಲೆ ಫ್ಯಾಮಿಲಿಯವರು ಎಲ್ಲ ಸೇರಿಬಿಟ್ಟು ಸಿಡಿ ಆಡ್ತಾರೆ. ಏನೋ ಒಂಥರ ಫುಲ್ಲು ಖುಷಿ ಖುಷಿ ಇತ್ತು ಮಾತ್ರ ಈ ಹಬ್ಬದಲ್ಲಿ. ನಾವು ಎಲ್ಲ ದೇವರಿಗೆಲ್ಲ ನಮಸ್ಕಾರ ಮಾಡಿಬಿಟ್ಟು ಅದಾದ ನೆಕ್ಸ್ಟ್ ನಾವು ಕೂಡ ಸಿಡಿ ಆಡೋಣ ಅಂತೇಳಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದ್ವಿ ಫ್ರೆಂಡ್ಸ್. ಆವಾಗಲೇ ಆಡೋಣ ಅಂತ ಹೇಳಿ ಹೋಗಿದ್ವಿ, ಫುಲ್ ಕ್ರೌಡ್ ಇತ್ತು. ಹಾಗಾಗಿ ನಾವು ಎಲ್ಲ ಒಂದು ಸ್ವಲ್ಪ ಕ್ರೌಡ್ ಕಡಿಮೆ ಆದಮೇಲೆ ನಾವು ಕೂಡ ಒಂದು ಸುತ್ತು ಬಂದ್ವಿ. ಬಂದಾದಮೇಲೆ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಇನ್ನೇನು ಮನೆಗೆ ಬಂದ್ವಿ. ಜಾತ್ರೆ ಅಂದರೆ ಮಕ್ಕಳು ಕೇಳಲೇಬೇಕಲ್ವ. ದುವಿತ್ ನನಗೆ ಅದು ಬೇಕು ಇದು ಬೇಕು ಅಂತ ಹೇಳಿ ಕೇಳ್ತಾ ಇದ್ದ. ಅವನಿಗೂ ಕೂಡ ಕಾರು ಆಮೇಲೆ ಗನ್ನೆಲ್ಲ ಕೊಡಿಸ್ಕೊಂಡು ಮನೆಗೆ ಬಂದ್ವಿ. ನಾನು ಅಲ್ಲಿ ಎಳ್ನೀರು ನಿಮಗೆ ತೋರಿಸಿದ್ನಲ್ಲ ಫ್ರೆಂಡ್ಸ್, ಇದನ್ನು ಲಾಸ್ಟಿಗೆಲ್ಲ ಜಾತ್ರೆ ಎಲ್ಲ ಮುಗ್ದಾದ್ಮೇಲೆ ಹರಾಜಿಗೆ ಹೋಗ್ತಾರೆ ಫ್ರೆಂಡ್ಸ್. ಆ ಹರಾಜಲ್ಲಿ ಇವರು ಅದನ್ನು ಫುಲ್ ಒಂದು ಗೊನೆನೇ ತೊಗೊಂಡು ಬಂದಿದ್ದರು. ಅದನ್ನು ಎಲ್ಲರೂ ಒಂದೊಂದು ಕುಡಿತಾ ಇದ್ವು. ತುಂಬ ಸ್ವೀಟಾಗಿತ್ತು ಎಳ್ನೀರು ಕೂಡ. ಈ ಕಡೆ ದುವಿತು ಪಾಪು ಜೊತೇಲಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ.
ಇಬ್ಬರು ಅಷ್ಟೇ, ಪಾಪನೂ ಅಷ್ಟೇ ದುವಿತ್ ಜೊತೆಲಿ ತುಂಬ ಚೆನ್ನಾಗಿ ಆಟ ಆಡ್ತಿತ್ತು. ಇಬ್ಬರು ಆಟ ಆಡಿಕೊಂಡು ಆಮೇಲೆ ಈ ಕಡೆ ಸೈಡಲ್ಲಿ ಎಲ್ಲ ಜಾತ್ರೆಯಿಂದ ಬಂದಾದಮೇಲೆ ಎಲ್ಲ ಮಾತಾಡ್ಕೊಂಡು ಫ್ರೆಂಡ್ಸ್, ಇದಾಗಿತ್ತು ಜಾತ್ರೆ ಆಮೇಲೆ ನಾಮಕರಣದ ವಿಡಿಯೋ ಆಗಿತ್ತು. ಫ್ರೆಂಡ್ಸ್, ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಕಮೆಂಟ್ ಇರಲಿ ಅಂತ ಹೇಳಿ. ಇದೇ ಥರ ವೀಡಿಯೋಸ್ಗಳು ಬೇಕು ಅನ್ನೋದಾದರೆ Duviasha kannada youtube ಚಾನಲ್ನ ಮಿಸ್ ಮಾಡ್ದಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ.